ಇಲಾಖಾ ನಿಯಮಾವಳಿಗಳನುಸಾರ ಸಾರ್ವಜನಿಕ ganeshotsava ಮಾಡಿ. P S I ಎರಿಯಪ್ಪ ಅಂಗಡಿ. ಇಲಾಖೆ ಹೊರಡಿಸಿರುವ ಸಾರ್ವಜನಿಕ ಗಣೇಶೋತ್ಸವದ ನಿಯಮಾವಳಿಗನುಸಾರ ಗಜಾನನ ಉತ್ಸವ ಸಮಿತಿಯ ಪದಾಧಿಕಾರಿಗಳು ಗಣೇಶನನ್ನು ಪ್ರತಿಷ್ಠಾಪಿಸಿ ಯಾವುದೇ ಗಲಭೆ ಗೊಂದಲಗಳಿಗೆ ಅವಕಾಶ ನೀಡದೆ ಐದೇ ದಿನಗಳಲ್ಲಿ ಸಕಲ ಗಣೇಶೋತ್ಸವ ಸಮಿತಿಯವರು ವಿಸರ್ಜಿಸಬೇಕು. ಇಲ್ಲವಾದರೆ ಮುಂದೆ ಜರುಗಿಸುವ ಕ್ರಮಗಳಿಗೆ ನೀವೇ ಜವಾಬ್ದಾರರಾಗಿರುತ್ತೀರಿ ಎಂದು ಠಾಣಾಧಿಕಾರಿ ಎರಿಯಪ್ಪ ಅಂಗಡಿ ಹೇಳಿದರು. ಸೋಮವಾರ ಸಂಜೆ ಪಟ್ಟಣದ ಆರಕ್ಷಕ ಠಾಣಾ ಆವರಣದಲ್ಲಿ ಗೌರಿ ಗಣೇಶ ಮತ್ತು ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ಕರೆದಿದ್ದ ಶಾಂತಿ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿ ಅವರು ಮಾತನಾಡಿದರು. ಬಾಂಡ್ ಪೇಪರ್, ಪಟ್ಟಣ ಪಂಚಾಯಿತಿಯ ಪರವಾನಗಿ, ಕೆಇಬಿಯ ಪರವಾನಗಿಗಳನ್ನು ನೀಡಬೇಕು. ಮೆರವಣಿಗೆ ರಾತ್ರಿ ಹತ್ತು ಗಂಟೆಯೊಳಗೆ ಮುಗಿಸಬೇಕು. ಹಾಗೆ ಕೇವಲ ಐದು ದಿನಗಳವರೆಗೆ ಮಾತ್ರ ಗಣೇಶನನ್ನು ಕೂಡಿಸಬೇಕು ಎನ್ನುವ ಹಲವು ನಿಬಂಧನೆಗಳನ್ನು ಪಾಲಿಸಬೇಕೆಂದು ಮನವಿ ಮಿಶ್ರಿತ ಎಚ್ಚರಿಕೆಯನ್ನು ರವಾನಿಸಿದರು. ಇದಕ್ಕೂ ಮೊದಲು ಮಾತನಾಡಿದ ಬಳಗಾನೂರು ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷ ಹೋರಾಟಗಾರ ಬಿ ತಿಕ್ಕಯ್ಯ, ಬಳಗಾನೂರಿನಲ್ಲಿ ಇದುವರೆಗೂ ಯಾವುದೇ ಅಹಿತಕರ ಘಟನೆಗಳು ಸಂಭವಿಸಿಲ್ಲ, ಮುಂದೆಯೂ ಸಂಭವಿಸದಿರಲಿ ಎನ್ನುವುದೇ ನಮ್ಮ ಕಾಳಜಿ. ಗಜಾನನ ಯುವಕ ಮಂಡಳಿಯ ಪದಾಧಿಕಾರಿಗಳು ಇಲಾಖೆಯ ನಿಯಮಾವಳಿಗಳನ್ನು ಪಾಲಿಸಿ ಇತರರಿಗೆ ತೊಂದರೆಯಾಗದಂತೆ ಗಣೇಶನ ವಿಸರ್ಜನೆಯಾಗಲಿ. ಎಂಎಲ್ಎ ಎಂಪಿ ಹೇಳಿದ್ರು ಅಂತ ಡಿಜೆ ಹಚ್ಚೋಕೆ ಅವಕಾಶ ಯಾಕೆ ಕೊಡ್ತೀರಿ? ಕಾನೂನುಗಳಂದ್ರೆ ಎಂಪಿ ಎಂಎಲ್ಎಗಳಿಗೊಂದು ಸಾರ್ವಜನಿಕರಿಗೊಂದು ಇವೆಯಾ ಎಂದು ಆರಕ್ಷಕರನ್ನು ಅವರು ಪ್ರಶ್ನಿಸಿದರು. ನಂತರ ಉಪನ್ಯಾಸಕ ಸುರೇಶ್ ಬಳಗಾನೂರು, ಗಜಾನನ ಯುವಕ ಮಂಡಳಿಯ ಪದಾಧಿಕಾರಿಗಳು ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದರು. ಈ ಸಭೆಯ ವೇದಿಕೆಯಲ್ಲಿ ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಮುಖ್ಯಾಧಿಕಾರಿಗಳು, ಕೆಇಬಿಯ ಮಾರ್ಗದಾಳುಗಳು ಇದ್ದರು. ಸಭೆಯಲ್ಲಿ ಹಿರಿಯ ಮುಖಂಡರು, ಇಸ್ಲಾಂ ಧರ್ಮದ ಮುಖಂಡರು, ಪಟ್ಟಣ ಪಂಚಾಯಿತಿಯ ಹಾಲಿ ಮಾಜಿ ಸದಸ್ಯರು, ಯುವ ಮುಖಂಡರು, ಗಜಾನನ ಯುವಕ ಮಂಡಳಿಗಳ ಸದಸ್ಯ ಪದಾಧಿಕಾರಿಗಳು ಸೇರಿದಂತೆ ಸಾರ್ವಜನಿಕರು ಇದ್ದರು.
ದೊಡ್ಡ ದೊಡ್ಡ ಅಧಿಕಾರಿಗಳನ್ನ ಜವಾಬ್ದಾರನ್ನಾಗಿ ಮಾಡಿ ಯಾವುದೇ ಕಾರ್ಯಕ್ರಮ ನಡೆಸಲಿ ಸಾರ್ವಜನಿಕವಾಗಿ ಐವತ್ತಕ್ಕಿಂತ ಜಾಸ್ತಿ ಜನ ಸೇರಿದ್ರೆ ಅಲ್ಲಿ ಈ ರೂಲ್ಸ್ಗಳು ಕಡ್ಡಾಯವಾಗಿ ಪಾಲನೆ ಆಗ್ಬೇಕು ಅಂತಕ್ಕಂಥ ಒಂದು ಕಟ್ಟಪ್ಪಣೆ ಸರ್ಕಾರದಿಂದ ನಿರ್ದೇಶನ ಇದೆ ಮತ್ತು ಆ ತರ ಕಾನೂನನ್ನು ಕೂಡ ಜಾರಿಗೊಳಿಸಿದ್ದಾರೆ. ಸೊ ನಾವು ಮುಖ್ಯವಾಗಿ ನಿಮಗೆ ಆ, ಹೇಳ್ಕೊಳ್ತಕ್ಕಂಥದ್ದಿಷ್ಟೇ, ಗಣೇಶ ಹಬ್ಬ ಅಂತಂತಂದ್ರೆ ಏನೋ ಒಂದ್ ನಾಲ್ಕು ಜನ ಸೇರಿ ಮಾಡ್ತಕ್ಕಂಥದ್ದಲ್ಲ. ಸುಮಾರು ಊರು ಊರಲ್ಲಿ ಒಂದೊಂದು ಓಣಿಗೆ ಮಿನಿಮಮ್ ಏನಿಲ್ಲ ಅಂದ್ರೆ ಐನೂರು ಜನ ಸಾವಿರ ಜನ ಇರ್ತಾರೆ. ಅಂತವ್ರೆಲ್ಲಾ ಸೇರಿಸಿ ನೀವು ಹಬ್ಬ ಮಾಡ್ತಕ್ಕಂಥ ಒಂದು ಸಾಮೂಹಿಕವಾಗಿ ನೆರವೇರಿಸ್ತಕ್ಕಂಥ ಒಂದು ಹಬ್ಬ ಇದು. ನಮ್ಮ ಮುಖ್ಯವಾಗಿ ಸೂಚನೆ ಏನಂತಂದ್ರೆ, ಈಗಾಗಲೇ ನಮ್ಮ ಪತ್ರಿಕಾ ಮಾಧ್ಯಮದ ಮಿತ್ರರು ಹೇಳಿದ್ರು, ಅದು ಗಣೇಶ ಹಬ್ಬ ಯಾಕೆ ಬಂತು, ಅದನ್ನ ಯಾವ ವೇದಿಕೆ ತರ ಉಪಯೋಗಿಸ್ಕೊಂಡ್ರು ನಮ್ಮ ಹಿಂದಿನ ಸ್ವಾತಂತ್ರ್ಯ ಪೂರ್ವದಲ್ಲಿ ಅಂತೇಳಿ ಅದ್ರ ಬಗ್ಗೆ ಎಲ್ಲ ಹೇಳಿದ್ದಾರೆ. ಅದ್ರ ಇತಿಹಾಸವನ್ನು ನಾನು ನಿಮಗೆ ತಿಳಿಸ್ಲಿಕ್ಕೆ ಹೋಗ್ತಾ ಇಲ್ಲ. ಬಟ್ ನಮ್ಮ ಮುಖ್ಯವಾದ ಇದು, ನೀವು ಸಾರ್ವಜನಿಕ ಯಾವುದೇ ಸ್ಥಳದಲ್ಲಿ ಗಣೇಶವನ್ನ ಇಡಬೇಕಾದ್ರೆ ಕಡ್ಡಾಯವಾಗಿ ಪಟ್ಟಣ ಸಂಬಂಧಪಟ್ಟ ಪಟ್ಟಣ ಪಂಚಾಯತಿಯಿಂದ ಮತ್ತು ಬ- ಬೇರೆ ಹಳ್ಳಿಗಳ ಕಡೆ ಬಂದಿದ್ರೆ ಪ ಏನು ಗ್ರಾಮ ಪಂಚಾಯತಿಗಳಿಂದ ಅಲ್ಲಿ ಇರ್ತಕ್ಕಂಥ ಸ ಪ್ರದೇಶದ ಬಗ್ಗೆ, ಜಾಗದ ಬಗ್ಗೆ ಪರ ಪರವಾನಗಿ ಕಡ್ಡಾಯ ಇದೆ. ಮತ್ತೆ ಅದ್ರ ಜೊತೆ ಯಾವ್ದಾದ್ರು ಖಾಸಗಿ ಜಾಗ ಇದ್ರೆ, ಯಾರ್ದಾದ್ರು ಹೊಲ ಅಥವಾ ಸೈಟು ಜಾಗದಲ್ಲಿ ಖಾಲಿ ಜಾಗದಲ್ಲಿ ಇದು ಮಾಡಿದ್ರೆ ಆ ಹೊಲದ ಓನರ್ದು ಒಂದು ನಿರಾಕ್ಷೇಪಣಾ ಪ- ಪ್ರಮಾಣ ಪತ್ರ ತಗೋಬೇಕು. ಅಂದ್ರೆ ಈ ಜಾಗದಲ್ಲಿ ಇಟ್ಟರೆ ನನಗೇನು ಸಮಸ್ಯೆ ಇಲ್ಲಪ್ಪ, ನೀವು ಇಡ್ಬೋದು ಅಂತ. ಹಂಗೇನಾದ್ರು ಸಾರ್ವಜನಿಕ ಸ್ಥಳದಲ್ಲಿ ಇಡೋದಾದ್ರೆ ನಮ್ಮ ಪಟ್ಟಣ ಬಳಗಾನೂರಲ್ಲಿ ನಮ್ಮ ಪಟ್ಟಣ ಪಂಚಾಯತಿಯ ಮುಖ್ಯಾಧಿಕಾರಿಗಳು ಒಂದು ನಿರಾಕ್ಷೇಪಣಾ ಪ್ರಮಾಣ ಪತ್ರ ನೀಡ್ತಾರೆ. ಅದನ್ನ ನೀವು, ನಾವೇನೀಗ ಒಂದು ಅಪ್ಲಿಕೇಶನ್ ಫಾರ್ಮ್ ಅಂತ ಮಾಡಿದೀವಿ, ನೀವೆಲ್ಲ ಗಣೇಶ್ ಮಂಡಳಿಯವರು ನಮ್ಗೆ ಏನ್ ಬರ್ಕೊಡ್ಬೇಕು, ಇದರಲ್ಲಿ ಅಪ್ಲಿಕೇಶನ್ ಫಾರ್ಮ್ ಇದೆ, ನೀವು ಪಾಲಿಸ್ತಕ್ಕಂಥ ಸೂಚನೆಗಳಿದಾವೆ, ಮತ್ತೆ ನೀವು ಯಾರು ಗಣೇಶನ್ನ ಉಸ್ತುವಾರಿಯನ್ನು ವಹಿಸ್ಕೊಳ್ತಾ ಇದೀರಿ ಅನ್ನೋದ್ರ ಒಂದು ಪಟ್ಟಿ ಇದೆ, ಮತ್ತೆ ಯಾವ ದಿನ ಕಳಿಸ್ತೀವಿ.
ಏರ್ಪಡ್ತದೆ. ಜೊತೆಗೆ ಗಣೇಶ ಹಬ್ಬಕ್ಕ ಗಣೇಶ ಹಬ್ಬ ಏನಪ್ಪ ಅಂದ್ರೆ ಗಣೇಶ ಭಕ್ತಿಲಿಂದ ಪೂಜೆ ಮಾಡೋದು ಹೊರತು ತಮ್ಮ ಸೋಕಿಗಾಗಿ ಮಾಡಂಥದ್ದಲ್ಲ ಇದು. ಯಾಕಂದ್ರೆ ಹೋದ ವರ್ಷ ನೋಡಿದ್ವಿ, ಹೋದ ವರ್ಷ ಎಲ್ಲ ಗಣೇಶಗಳು ಹೋದ್ವು. ಹೋದ ನಂತರ ಎಲ್ಲರೂ ತಮ್ಮ ತಮ್ಮ ಭಕ್ತಿಗೆ ಅನುಸಾರವಾಗಿ ಭಕ್ತಿಲಿಂದ ಏನಪ್ಪ ಅಂದ್ರೆ ಆ, ಗಣೇಶನ ವಿಸರ್ಜನೆ ಮಾಡಿದರು. ಕೆಲವು ಆ, ಏನಪ್ಪ ಅಂದ್ರೆ ಗಣೇಶ ಆ, ಮಂಡಳಿಯ ಸದಸ್ಯರು ಆಮೇಲೆ ಎಲ್ಲರೂ ಸೇರಿ ಏ, ತಮ್ಮದಾದಂತ ಸೋಕಿಗಾಗಿ ಒಂದು ಗಣೇಶನ ಭಯಂಕರ ಡಿಜೆ ತಂದು ಆ, ಆ, ಅಂಕ- ಅಕ್ಕಪಕ್ಕದವರಿಗೆ ತೊಂದರೆ ಕೊಡಂತ ಕಾರ್ಯಕ್ರಮ ಮಾಡಿದ್ರೆ ಅದು ಗಣೇಶನ ಹಬ್ಬ ಅಲ್ಲದ. ಭಕ್ತಿಲಿಂದ ನೀನು ಪೂಜೆ ಮಾಡಿದ್ರೆ ಅದೇ ಗಣೇಶನ ಹಬ್ಬ. ಹಾಗಾಗಿ ಆ, ನಮ್ಮ ಸರ್ಕಾರದವ್ರು ಏನ್ ಹೇಳ್ತಾರ, ಡಿಜೆನ ಬಳಸಬಾರ್ದು, ಯಾರೇ ಆಗಲಿ ಡಿಜೆನ ಬಳಸಬಾರ್ದು, ಡಿಜೆ ಬ್ಯಾನ್ ಮಾಡ್ರಿ ಅಂತ ಡಿ ಸಿ ಅವ್ರು ಹೇಳಿದ್ರು, ಎಸ್ ಪಿ ಅವ್ರು ಹೇಳಿದ್ರು. ಆದ್ರೆ ಡಿಜೆ ಯಾಕೆ ನೀವು ಅನುವು ಮಾಡಿ ಕೊಡ್ತೀರಿ? ನಾನು ಏನಪ್ಪ ಅಂದ್ರೆ ನೇರವಾಗಿ ಪಿ ಎಸ್ ಐಗಳನ್ನ ಕೇಳ್ತೀನಿ, ಡಿಜೆ ಯಾಕೆ ಅನುವು ಮಾಡಿ ಕೊಡ್ತಾರಪ್ಪ? ಯಾರೋ ಎಮ್ ಎಲ್ ಎ ಹೇಳಿದ್ರು, ಎಂ ಪಿ ಹೇಳಿದ್ರು, ಏ ಹುಡ್ರು ಕುಡಿತಾರಂತ ಬಿಡ್ರಿ ಒಂದಿನ ಅಂತ. ಅಲ್ಲ, ಕಾನೂನು ಅಂದ್ರೆ ಎಲ್ಲರಿಗೂ ಅಷ್ಟೇ, ಎಂ ಪಿಗೆ ಅಷ್ಟೇ ಇರುತ್ತೆ, ಎಮ್ ಎಲ್ ಎಗೆ ಅಷ್ಟೇ ಇರುತ್ತೆ, ಸಾಮಾನ್ಯ ನಾಗರಿಕನಿಗೆ ಅಷ್ಟೇ ಇರುತ್ತೆ. ಅದಕ್ಕಾಗಿ ಯಾವುದೇ ಕಾರಣಕ್ಕ ಮೊನ್ನೆ ಮೊನ್ನೆ ಆಯ್ತು, ನಾ ಮೊನ್ನೆ ವಿಧಾನಸಭೆಯಲ್ಲಿ ಏನಪ್ಪ ಅಂದ್ರೆ ಡಿ ಜೆ ಬಳಸಬಾರ್ದು ಅಂತಂತಾನೆ ಆಯ್ತು, ಡಿ ಜೆ ಬಳಸಬಾರ್ದು ಅಂತಾನೆ ಆದ್ರು. ಅದಕ್ಕೆ ಕೆಲವು ಏನಪ್ಪ ಅಂದ್ರೆ ವಿರೋಧ ಪಕ್ಷದವ್ರು ಏ ಡಿ ಜೆ ಯಾಕೆ ಬಳಸಬಾರ್ದು, ಅವತ್ತೊಂದಿನ ಎಲ್ಲರೂ ಕುಡಿತಾರ ಆಯ್ತು ಕುಪ್ಪಳಿಸ್ತಾರ ಅಂತೇಳಿ ನಮ್ಮವರು ಕೆಲವು ಮಂದಿ ಆ, ನಮ್ಮ ವಿರೋಧ ಪಕ್ಷದವ್ರು ಹೇಳಿದ್ರು. ಆದ್ರೆ ಅದಕ್ಕೆ ಸರ್ಕಾರ ಅನುವು ಮಾಡಿಕೊಳ್ಳಲ್ಲ. ಆದರೆ ಡಿ ಜಿನ ಬ್ಯಾನ್ ಮಾಡಿರ್ತಾರೆ. ತಾವೆಲ್ಲರೂ ಏನಪ್ಪ ಅಂದ್ರೆ ಭಕ್ತಿಲಿಂದ ಏನೋ ಭಕ್ತಿಯಿಂದ ಮಾಡಿ ಏನಪ್ಪ ಅಂದ್ರೆ ಈ ಸೈತೆ ಅದೇ ರೀತಿಯಾಗಿ ಮಾಡ್ರಿ. ಆಮೇಲೆ ಎಲ್ಲ ನಮ್ಮಲ್ಲಿ ಗ್ರಾಮದಲ್ಲಿ ಯಾವುದೇ ತರ ಅಹಿತಕರ ಘಟನೆಗಳು ಆಗೋದಿಲ್ಲ, ಆಗಕ್ಕೆ ಆಸ್ಪದನೂ ಇಲ್ಲ. ಯಾಕಂದ್ರೆ ನಾವು ಯಾರು ಅಂತ ವೈರತ್ವ ಇಟ್ಕೊಂಡ್ ಕೇಸಿ ಹಬ್ಬ ಮಾಡ್ಬೇಕು, ಆ ಹಬ್ಬದಾಗ ಏನೋ ಗಲಾಟೆ ಮಾಡ್ಬೇಕು ಎಂಬುವಂತ ವಿಚಾರ ಯಾರ ಯಾರ ತಲೆಯಲ್ಲಿನೂ ಇಲ್ಲ. ಹಾಗಾಗಿ ತಾವೆಲ್ಲರೂ ಏನಪ್ಪ ಅಂದ್ರೆ ಗಣೇಶ ಹಬ್ಬವನ್ನು ಒಳ್ಳೆ ಭಕ್ತಿಯಿಂದ ಪೂಜೆ ಮಾಡಿ ಅವತ್ತು.
ಪೊಲೀಸರು ನಮ್ಮ ಭಯಕ್ಕಾಗಿ ಇಲ್ಲ, ಕಾನೂನಿನ ಚೌಕಟ್ಟನ್ನ ತಿಳಿಸಪಡಿಸುವ ತಿಳಿಪಡಿಸುವುದಕ್ಕೆ, ಭಯಪಡಿಸುವುದಕ್ಕಲ್ಲ. ಕಾಕಿ ಹಾಕುವುದು ಯಾರ್ಯಾರೆಂಬುದು ನಿಮ್ಗೆ ಗೊತ್ತೈತಿ. ಕಾಕಿ ನಮ್ಮ ರಕ್ಷಣೆಗಾಗಿ ಇರುವುದೇ ಹೊರತು ನಮ್ಮ ಭಯಕ್ಕಾಗಿ ಅಲ್ಲ. ಹಾಗಾಗಿ ಬಳಗಾನೂರು ಪೊಲೀಸ್ ಠಾಣೆ ಇನ್ನೂವರೆಗಾದರೂ ಎಲ್ಲಿ ದಬ್ಬಾಳಿಕೆ ದೌರ್ಜನ್ಯ ಮಾಡಿದ್ದಂತೂ ನಾವು ಕಂಡಿಲ್ಲ.